ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ ಪ್ರಣಮಾಮಿ ಸದಾ ಶಿವಲಿಂಗಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಇಡೀ ಈ ಬ್ರಹ್ಮಾಂಡವೆಲ್ಲ ಶಿವಮಯವಾಗಿದೆ. ಸರ್ವಂ ಶಿವಮಯಂ ಸರ್ವಂ ಬ್ರಹ್ಮಮಯಂ ಜಗತ್ ಅನ್ನುವಂಥದ್ದು ಶ್ರುತಿವಾಕ್ಯವಿದೆ. ಹಾಗೆ ಉಪನಿಷತ್ಕಾರರು ಹೇಳ್ತಾರೆ, ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚಿತ್ ಜಗತ್ಯಾಂ ಜಗತ್ ಅಂತ. ಅಂದರೆ ವಿಶ್ವವೆಲ್ಲ ವಿಶ್ವನಾಥನೇ ವ್ಯಾಪಿಸಿದ್ದಾನೆ. ಹಾಗೆ ಅವನು ವಿಶ್ವವ್ಯಾಪಿ ಅನ್ನುವುದು ಸಾಮಾನ್ಯರಾದ ನಮಗೆ ತಿಳಿಯೋದಿಲ್ಲ. ಗಂಗೆ ಸಾವಿರ ಸಾವಿರ ಮೈಲಿಗಳು ಹರಿದು ಹೋಗ್ತಾಳೆ. ಆದರೆ ಆ ಗಂಗೆಯಲ್ಲಿ ಸ್ನಾನ ಮಾಡಬೇಕಾದರೆ ನಾವು ಎಲ್ಲಂದರಲ್ಲಿ ಇಳಿದು ಸ್ನಾನ ಮಾಡಲಿಕ್ಕಾಗೋದಿಲ್ಲ. ಕೆಲವು ಸ್ನಾನದ ಘಟ್ಟ ಅಂತ ಇರುತ್ತೆ, ಅಲ್ಲಿ ಮಾತ್ರ ಇಳಿದು ಸ್ನಾನ ಮಾಡಬೇಕಾಗುತ್ತೆ ಅಂತ. ಹಾಗೆ ಭಗವಂತನು ಎಲ್ಲ ಕಡೆ ಇದ್ದರೂ ಸಹ ಆ ದೈವವನ್ನು ತಿಳಿಯಲು ನಮಗೆ ಸಾಧ್ಯವಾಗೋದಿಲ್ಲ. ಹೀಗಾಗಿ ನಮ್ಮ ಪ್ರಾಚೀನ ಋಷಿಮುನಿಗಳು ತಮ್ಮ ತಪಶಕ್ತಿಯಿಂದ ಭಗವಂತನು ವ್ಯಕ್ತವಾದ ಕ್ಷೇತ್ರಗಳನ್ನು ಗುರುತಿಸಿ ಆ ಕ್ಷೇತ್ರವು ಪರಮಾತ್ಮನ ವಿಶೇಷವಾದ ಸನ್ನಿಧಾನವನ್ನು ಹೊಂದಿದೆ ಅನ್ನುವಂಥದ್ದನ್ನು ತಿಳಿಸಿ ಅಲ್ಲಿ ಭಗವತ್ತತ್ವ ಕೇಂದ್ರೀಕೃತವಾಗಿರುತ್ತೆ ಅಂತ ಹೇಳಿ ಅದನ್ನು ತೀರ್ಥಕ್ಷೇತ್ರ, ಮಹಾಕ್ಷೇತ್ರ ಅಂತ ಹೇಳಿ ಮಾಡಿರ್ತಾರೆ. ಆ ಶ್ರದ್ಧಾ ಕೇಂದ್ರದಲ್ಲಿ ವಿಶೇಷವಾಗಿ ದೇವತಾ ಸಾನ್ನಿಧ್ಯ ಇರೋದರಿಂದ ಸಹಜವಾಗಿ ಸಿದ್ಧಭೂಮಿಗಳು, ಸ್ವಯಂಭೂ ಕ್ಷೇತ್ರಗಳು, ಮಹಾಕ್ಷೇತ್ರಗಳು ಅಂತ ಅನಿಸುತ್ತೆ. ಅಂತಹ ಕ್ಷೇತ್ರದಲ್ಲಿ ನಾವೂ ಸಹ ಪ್ರಯತ್ನಪೂರ್ವಕವಾಗಿ ಹೋಗಿ ತಪಸ್ಸಾಧನೆಯನ್ನು ಮಾಡಿ ಆರಾಧನೆಯನ್ನು ಮಾಡಿದರೆ, ನಿಯಮಬದ್ಧವಾದಂಥ ಜೀವನವನ್ನು ಮಾಡಿ ಆ ಭಗವಂತನ ಜಪ ತಪ ಅನುಷ್ಠಾನಾದಿಗಳನ್ನು ಮಾಡಿದರೆ ಶೀಘ್ರವಾಗಿ ನಮಗೆ ಪರಮಾತ್ಮತತ್ವ ತಿಳಿಯಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಕ್ಷೇತ್ರಗಳ ಮಹಿಮೆ ತಿಳಿದು ಅವಶ್ಯವಾಗಿ ಹೋಗಬೇಕು ಅಂತ. ಈ ಮಹಾತೀರ್ಥಕ್ಷೇತ್ರಗಳು ಹೇಗೆ ನಮ್ಮನ್ನು ಪವಿತ್ರಗೊಳಿಸುತ್ತೆ ಅಂತಂದರೆ, ಆ ತೀರ್ಥಕ್ಷೇತ್ರಗಳ ದರ್ಶನದಿಂದ ನಾವು ಪವಿತ್ರವಾಗ್ತೇವೆ, ಸ್ಪರ್ಶದಿಂದ ಪವಿತ್ರವಾಗ್ತೇವೆ, ಸ್ನಾನ ಮಾಡುವುದರಿಂದ ಪವಿತ್ರವಾಗ್ತೇವೆ ಮತ್ತು ಪುಣ್ಯಕ್ಷೇತ್ರಗಳ ಸ್ಮರಣೆಯಿಂದಲೂ ನಾವು ಪುನೀತರಾಗ್ತೇವೆ. ಇದು ಶಾಸ್ತ್ರವಾಕ್ಯ. ಹೀಗಾಗಿ ನಾವು ಕುಳಿತಲ್ಲೇ ಆ ಪುಣ್ಯಕ್ಷೇತ್ರಗಳ ಮನನವನ್ನು ಮಾಡುತ್ತಾ, ಸ್ಮರಣೆಯನ್ನು ಮಾಡುತ್ತಾ ಆ ದಿವ್ಯ ಅನುಭೂತಿಯನ್ನು ಮನಸ್ಸಿಗೆ ತಂದುಕೊಂಡರೆ ಅದೂ ಸಹ ಪುಣ್ಯತಮವಾಗತ್ತೆ ಅಂತ.
ಕ್ಷೇತ್ರ, ತೀರ್ಥ, ದೇವಾಲಯಗಳು ಭಗವತ್ ಶಕ್ತಿ ಕೇಂದ್ರವಾಗಿರುತ್ತೆ. ಇದರ ಜೊತೆಗೆ ಮಹರ್ಷಿಗಳ ತಪೋಬಲ ಹಾಗೂ ಪರಮೇಶ್ವರನ ಸಾಕ್ಷಾತ್ಕಾರ ಆ ದಿವ್ಯ ಕ್ಷೇತ್ರದಲ್ಲಿ ಇರುತ್ತಾದ್ದರಿಂದ ಅದು ಮತ್ತಷ್ಟು ಶಕ್ತಿಪೂತವಾಗಿರುತ್ತೆ. ಮತ್ತೆ ಆ ಕ್ಷೇತ್ರದಲ್ಲಿ ಇನ್ನು ಅನೇಕಾನೇಕ ಸಿದ್ಧಪುರುಷರು, ಮಹಾತ್ಮರು, ಮಹರ್ಷಿಗಳು ಗೂಢವಾಗಿ ತಪಶ್ಚರ್ಯೆಯನ್ನು ಮಾಡುತ್ತಾ ಆ ತಮ್ಮ ತಪೋಶಕ್ತಿಯನ್ನು ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಆ ತೀರ್ಥಕ್ಷೇತ್ರಗಳಲ್ಲಿ, ಆ ದಿವ್ಯ ಕ್ಷೇತ್ರಗಳಲ್ಲಿ ನಿಕ್ಷಿಪ್ತ ಮಾಡ್ತಾರೆ. ಹೀಗಾಗಿ ಆ ಮಹಾನ್ ಕ್ಷೇತ್ರಗಳು ಮಗದಷ್ಟೂ ಶಕ್ತಿವಂತ ಆಗುತ್ತೆ. ಆದ್ದರಿಂದ ಸಾಮಾನ್ಯರು ಶುದ್ಧರಾಗಬೇಕು, ಸಿದ್ಧಿಯನ್ನು ಹೊಂದಬೇಕು ಅಂದರೆ ಮಹಾಮಹಾ ಕ್ಷೇತ್ರಗಳ ಸಂಚಾರವನ್ನು ಮಾಡಬೇಕು, ತೀರ್ಥಸ್ನಾನವನ್ನು ಮಾಡಬೇಕು, ದೇವಾಲಯಗಳಲ್ಲಿ ನಾವು ತಪಸ್ಸಾಧನೆಯನ್ನು ಕೈಗೊಳ್ಳಬೇಕು ಅಂತ. ಹೀಗೆ ನಮ್ಮ ಭಾರತ ದೇಶದಲ್ಲಿ ಆಸೇತು ಹಿಮಾಚಲ ತನಕ ಶಿವ ಸಾನ್ನಿಧ್ಯ ಲೆಕ್ಕವಿಲ್ಲದಷ್ಟಿದೆ. ಆದರೆ ನಮಗೆಲ್ಲ ತೀರ್ಥಕ್ಷೇತ್ರ ಅಂದಾಗ ಒಂದು ಭವ್ಯವಾದ ಕ್ಷೇತ್ರವಾಗಿದ್ದು ಅಲ್ಲಿ ಮಹಾನದಿಗಳಿರಬೇಕು, ಬೃಹತ್ ದೇವಾಲಯ ಇರಬೇಕು. ಆಗ ಮಾತ್ರ ನಮಗೆ ಅದೊಂದು ಮಹಾ ಸಾನ್ನಿಧ್ಯ, ಮಹಾಕ್ಷೇತ್ರ, ತೀರ್ಥಕ್ಷೇತ್ರ ಅಂತ ಅನಿಸುತ್ತೆ. ಆದರೆ ನೆನಪಿರಬೇಕು, ನಾವು ಮಾತನಾಡ್ತಾ ಇರತಕ್ಕಂಥದ್ದು ಇತ್ತೀಚಿನ ಯಾವುದೋ ತೀರ್ಥಕ್ಷೇತ್ರಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಇದು ಪುರಾತನವಾದ ಇತಿಹಾಸಗಳನ್ನು ಒಳಗೊಂಡಂಥ ಮಹಾಕ್ಷೇತ್ರಗಳು, ಅತ್ಯಂತ ಪ್ರಾಚೀನವಾದದ್ದು, ಈ ಯುಗದ್ದು, ಹಿಂದಿನ ಯುಗಗಳದ್ದು, ಹಿಂದಿನ ಮನ್ವಂತರಗಳದ್ದು, ಹಿಂದಿನ ಕಲ್ಪಗಳಲ್ಲಿ ನಡೆದಿರತಕ್ಕಂಥ ವಿಶೇಷವಾದಂಥ ಪರಮಾತ್ಮನ ಸ್ವಯಂಭೂ ಕ್ಷೇತ್ರಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಆದ್ದರಿಂದ ನಾವು ಆ ಕ್ಷೇತ್ರಗಳಲ್ಲಿ ಇದನ್ನೆಲ್ಲ ನಿರೀಕ್ಷೆ ಇಟ್ಟುಕೊಂಡಿರಬಾರದು. ಕೇವಲ ಆ ಇಡೀ ಕ್ಷೇತ್ರವೇ ಮಹಾಪವಿತ್ರ, ಅದೇ ಭಗವನ್ಮಯ ಅಂತ ಹೇಳಿ ಭಾವಿಸಬೇಕು. ಹಾಗಾಗಿ ಶಿವಪುರಾಣ ಹೇಳುವ ಮಾತು ಕ್ಷೇತ್ರರೂಪೋ ಮಹೇಶ್ವರ. ಇಂತಹ ಕ್ಷೇತ್ರಗಳಲ್ಲಿ ಋಷಿಮುನಿಗಳು, ಸಿದ್ಧಪುರುಷರು, ದೇವತೆಗಳು ಮಾಡಿದ ತಪಸ್ಸಾಧನೆಗೆ ಭಗವಂತ ಒಲಿದು ತಾನು ತಾನಾಗಿ ವ್ಯಕ್ತನಾಗಿ ಆ ಭಕ್ತರನ್ನು ಅನುಗ್ರಹಿಸಿ ಅವರ ಆಶಯದಂತೆ ತನ್ನ ದಿವ್ಯ ಶಕ್ತಿಯನ್ನ ಆ ಕ್ಷೇತ್ರದಲ್ಲಿ ನಿಕ್ಷಿಪ್ತ ಮಾಡಿರ್ತಾನೆ. ಅಲ್ಲಿ ತಾನು ಅದೃಶ್ಯ ರೂಪವಾಗಿ ಸ್ಥಿರವಾಗಿ ಉಳಿಯುತ್ತಾನೆ. ಹಾಗಾಗಿ ಇಂತಹ ಕ್ಷೇತ್ರಗಳಲ್ಲಿ ಆ ಋಷಿಮುನಿಗಳ ತಪಶಕ್ತಿಯೊಂದಿಗೆ ಭಗವತ್ ಶಕ್ತಿಯೂ ಸ್ಥಿರವಾಗಿರುತ್ತಾದ್ದರಿಂದ ಅದು ಅತ್ಯಂತ ಮಹಿಮಾನ್ವಿತವಾದ ಕ್ಷೇತ್ರವಾಗತ್ತೆ. ಇದನ್ನೇ ಸ್ವಯಂಭೂ ಕ್ಷೇತ್ರಗಳು ಅಂತ ಹೇಳಿ ಕರೆಯುವಂಥದ್ದು. ಹೀಗಾಗಿ ಇಂತಹ ಕ್ಷೇತ್ರಗಳಲ್ಲಿ ಭಗವಂತ ನೆಲೆಸಿದ್ದಾನೆ ಅಂತ ಋಷಿಗಳು ಅಲ್ಲಿ ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಅದಾದ ನಂತರದಲ್ಲಿ ಎರಡನೆಯದಾಗಿ ದೇವತೆಗಳು, ಅನೇಕ ಅನೇಕ ದೇವತೆಗಳು ತಮ್ಮ ಯಾವುದೋ ಕಷ್ಟ ಪರಿಹಾರಕ್ಕಾಗಿ ಆಗಿರಬಹುದು, ಯಾವುದೋ ವಿಶೇಷವಾದಂಥ ಅನುಗ್ರಹವನ್ನು ಪಡೆಯಲಿಕ್ಕಾಗಿ ಆಗಿರಬಹುದು, ಭಗವಂತನನ್ನ ಭೂಲೋಕದಲ್ಲಿ ಅನೇಕ ಲಿಂಗಗಳನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿರ್ತಾರೆ. ಹಾಗಾಗಿ ದೇವತೆಗಳಿಂದ ನಿರ್ಮಿತವಾದಂಥ ಲಿಂಗಗಳು, ಕ್ಷೇತ್ರಗಳು, ತೀರ್ಥಗಳು ಸಹ ಪಾವನವಾಗಿರುತ್ತೆ. ಮೂರನೆಯದಾಗಿ ಋಷಿಮುನಿಗಳು, ಇವರು ತಮ್ಮ ತಪೋಶಕ್ತಿಯಿಂದ ತಪಸ್ಸನ್ನು ಮಾಡಿ ಭಗವಂತನನ್ನು ಅಲ್ಲಿ ಒಲಿಸಿಕೊಂಡು ಭಗವಂತನನ್ನು ಸ್ಥಾಪನೆ ಮಾಡುತ್ತಾರೆ. ಇದೂ ಸಹ ಬಹಳ ಶ್ರೇಷ್ಠವಾದಂಥದ್ದು. ಇದಾದ ಮೇಲೆ ಮಾನವರು ನಿರ್ಮಾಣ ಮಾಡಬಹುದಾದಂಥ ದೇವಾಲಯಗಳು. ಇವರಲ್ಲಿ ದೈವತ್ವವೂ ಇಲ್ಲ, ಋಷ್ಯತ್ವವೂ ಇಲ್ಲ. ಆದರೆ ವೇದಗಳನ್ನು ಆಧರಿಸಿಕೊಂಡು ನಿಯಮಬದ್ಧರಾಗಿ ಆಗಮ ನಿಗಮಗಳು ಏನನ್ನ ಹೇಳುತ್ತೋ ಆ ರೀತಿಯಾಗಿ ದೇವಾಲಯಗಳನ್ನು ನಿರ್ಮಾಣ ಮಾಡಿ ಆ ಭಗವಂತನ ದಿವ್ಯವಾದಂಥ ಒಂದು ವಿಗ್ರಹವನ್ನು ವಿಧಿವತ್ತಾಗಿ ಶಾಸ್ತ್ರೋಕ್ತವಾಗಿ ಸ್ಥಾಪನೆ ಮಾಡ್ತಾರೆ. ಅದಕ್ಕೂ ಸಹ ತನ್ನದೇ ಆದ ಶಕ್ತಿ ಇರುತ್ತೆ ಅಂತ. ಆದರೆ ಅತ್ಯಂತ ಪ್ರಾಚೀನವಾದ ಈ ಸ್ವಯಂಭೂ ಕ್ಷೇತ್ರಗಳನ್ನು ಪರಕೀಯರು, ದುಷ್ಟರು ನಾಶ ಮಾಡ್ತಾರೆ. ಹಾಗಾಗಿ ಅಲ್ಲಿ ಆ ಪುರಾತನವಾದ ದೇವಾಲಯಗಳು ಶಿಥಿಲಗೊಂಡಿರೋದಿರುತ್ತೆ ಅಥವಾ ಈಗ ಕಣ್ಣಿಗೆ ಕಾಣದೆ ಹಾಳಾಗಿರೋದನ್ನು ನಾವು ಸಾಕಷ್ಟು ನೋಡ್ತೇವೆ. ಆದರೂ ಸಹ ಅಲ್ಲಿರುವಂಥ ಆ ಭಗವತ್ ಶಕ್ತಿ ಸಹಜವಾಗಿಯೇ ಇರುತ್ತೆ, ಅದು ಕುಂದೋದಿಲ್ಲ, ಆ ಶಕ್ತಿ ಹೋಗೋದಿಲ್ಲ ಅಂತ. ಇನ್ನು ಶಿವಪುರಾಣದಲ್ಲಿ ಈ ಒಂದು ಮಾತನ್ನು ಹೇಳ್ತಾರೆ: ಸರ್ವಾಲಿಂಗಮಯೀ ಭೂಮಿ ಸರ್ವಂ ಲಿಂಗಮಯಂ ಜಗತ್ ಲಿಂಗಮಯಾನಿ ತೀರ್ಥಾನಿ ಸರ್ವಂ ಲಿಂಗೇ ಪ್ರತಿಷ್ಠಿತಂ ಸಂಖ್ಯಾನ ವಿದ್ಯತೆ ತೇಷಾಂ ತಾನಿ ಕಿಂಚಿತ್ ಬ್ರವೀಮ್ಯಹಂ ಯತ್ಕಿಂಚಿತ್ ದೃಶ್ಯತೆ ದೃಶ್ಯಂ ವರ್ಣ್ಯತೆ ಸ್ಮರ್ಯತೆ ಚ ಯತ್ ತತ್ಸರ್ವಂ ಶಿವರೂಪಂ ಹಿ ನಾನ್ಯದಸ್ತೀತಿ ಕಿಂಚನ ಅನ್ನುವಂಥ ಚಿಂತನೆಯನ್ನ ಪುರಾಣ ತುಂಬ ಅದ್ಭುತವಾದ ಚಿಂತನೆಯನ್ನು ಕೊಡ್ತಾ ಇದೆ. ಏನು ಹೇಳ್ತಾ ಇದ್ದಾರೆ ಅಂದರೆ, ಇಡೀ ಭೂಮಂಡಲವೇ ಲಿಂಗ ಎಂದು ಭಾವಿಸಬೇಕು ಅಂತ. ಈ ಸೃಷ್ಟಿಯಲ್ಲಿ ಪ್ರತಿಯೊಂದೂ ಸಹ ಲಿಂಗ ಅಂತಲೇ ತಿಳಿಯಬೇಕು. ಮಹಾಮಹಾ ತೀರ್ಥಗಳೂ ಸಹ ಲಿಂಗಮಯ ಅನ್ನುವಂಥದ್ದನ್ನು ತಿಳಿಯಬೇಕು. ಈ ಇಡೀ ಸೃಷ್ಟಿಯೆಲ್ಲವೂ ಲಿಂಗದಲ್ಲೇ ಪ್ರತಿಷ್ಠಿತವಾಗಿದೆ ಎನ್ನುವುದನ್ನು ತಿಳಿಯಬೇಕು.
ಶಿವಭಕ್ತರಾದವರು ಏನನ್ನ ನೋಡಿದರೂ ಯಾವುದನ್ನ ನೋಡಿದರೂ ಸಹ ಅದೊಂದು ಶಿವಲಿಂಗ ಅನ್ನುವಂಥ ಭಾವನೆಯಲ್ಲಿಯೇ ಇರಬೇಕು. ಆ ಶಿವತತ್ವವೇ ಲಿಂಗಮಯವಾಗಿ ವಿಶ್ವವೆಲ್ಲ ವ್ಯಾಪಿಸಿದೆ ಅಂತ ನಾವು ತಿಳಿಯೋದರಿಂದ ನಮಗೆ ಭಗವತ್ ಚಿಂತನೆ ಶೀಘ್ರವಾಗಿ ಸಿದ್ಧಿಯಾಗುತ್ತೆ. ಆದರೂ ಸಹ ಮನುಷ್ಯನ ಗುಣ ಏನಪ್ಪ ಅಂದರೆ, ಶಿವನು ಎಲ್ಲೆಡೆ ಇದ್ದರೂ ಸಹ ನಮಗದು ಗೊತ್ತಾಗೋದಿಲ್ಲ. ಯಾಕೆ ಅಂದರೆ ಅಜ್ಞಾನದ ಮಾಲಿನ್ಯ ಆ ಪರದೆಯನ್ನು ಎಳೆದಿರೋದ್ರಿಂದ ಇರುವುದೆಲ್ಲ ಶಿವವೇ ಅಂತ ತಿಳಿಯಲು ಸಾಧ್ಯವಾಗೋದಿಲ್ಲ. ಮತ್ತೆ ಮನುಷ್ಯ ಅದರ ಕಡೆ ಪ್ರಯತ್ನವೂ ಪಡೋದಿಲ್ಲ, ಅದು ಒಂದು ಭಾಗ. ಆದರೆ ಯಾರೋ ಕೆಲವರು ಪುಣ್ಯಾತ್ಮರು ಶಿವನ ಬಗ್ಗೆ, ಪರಮಾತ್ಮನ ಬಗ್ಗೆ ತಿಳಿಯಬೇಕು ಅಂತ ಸಾಧನೆ ಆರಂಭ ಮಾಡುತ್ತಾರೆ. ಅವರು ಪ್ರಾರಂಭದಲ್ಲಿ ಸ್ಥೂಲ ಪೂಜೆಯಿಂದ ಆರಂಭ ಮಾಡಿ ಕ್ಷೇತ್ರಗಳನ್ನು, ತೀರ್ಥಕ್ಷೇತ್ರಗಳನ್ನು ಸಂಚಾರ ಮಾಡಿ ಆಯಾ ಕ್ಷೇತ್ರಗಳ ನಿಯಮಗಳನ್ನು ಅನುಸರಣೆ ಮಾಡಿಕೊಂಡು ಪೂಜೆ, ಆರಾಧನೆ, ತಪಸ್ಸು, ಜಪ, ಧ್ಯಾನ ಇದೆಲ್ಲ ಮಾಡುತ್ತಾ ಮಾಡುತ್ತಾ ಬಂದರೆ ಕ್ರಮೇಣ ಅಂತಃಕರಣ ಶುದ್ಧವಾಗತ್ತೆ. ಆಗ ಸರ್ವತ್ರ ವ್ಯಾಪಕನಾದ ಶಿವನು ನಮ್ಮಲ್ಲೇ ಇದ್ದಾನೆ, ಅವನೇ ಚೈತನ್ಯ ಸ್ವರೂಪ ಅನ್ನುವ ಅನುಭವ ಆ ಸಾಧಕನಿಗೆ ಕ್ರಮೇಣ ಸಿದ್ಧಿಯಾಗ್ತಾ ಹೋಗುತ್ತೆ. ಹೀಗೆ ನಮ್ಮನ್ನ ಶುದ್ಧವಾಗಿಸಿ ಸಿದ್ಧಿಯನ್ನು ಕೊಡುವ ಮಹಾಕ್ಷೇತ್ರಗಳಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳೂ ಸಹ ಪ್ರಧಾನವಾದ ಸ್ಥಾನವನ್ನು ಹೊಂದಿದೆ ಅಂತ. ಹೀಗಾಗಿ ಆತ್ಮೀಯರೇ, ದ್ವಾದಶ ಜ್ಯೋತಿರ್ಲಿಂಗವೂ ಸಹ ಸ್ವಯಂಭೂ ಕ್ಷೇತ್ರಗಳೇ ಆಗಿದೆ. ಭಾರತದಾದ್ಯಂತ ಅನೇಕ ಮಹಿಮಾನ್ವಿತವಾದ ಶಿವಾಲಯಗಳಿದ್ದರೂ ಸಹ ಅದೆಲ್ಲಕ್ಕೂ ಕಲಶಪ್ರಾಯವಾಗಿ ಜ್ಯೋತಿರ್ಲಿಂಗಗಳು ಮಾತ್ರ 12 ಅಂತ ಹೇಳಿ ಶಿವಪುರಾಣ ಹೇಳುತ್ತೆ. ಹೀಗಾಗಿ ನಾವು ಜ್ಯೋತಿರ್ಲಿಂಗಗಳ ಬಗ್ಗೆ ತಿಳಿಯುವ ಮುನ್ನ ಈ ಜ್ಯೋತಿರ್ಲಿಂಗ ಅಂದರೆ ಏನು, ಅಸಲಿಗೆ ಲಿಂಗ ಅಂತೀವಲ್ಲ, ಏನದರ್ಥ ಅನ್ನೋದನ್ನು ಅವಶ್ಯವಾಗಿ ತಿಳಿಯಬೇಕಾಗಿದೆ. ಲಿಂಗ ಅನ್ನುವುದಕ್ಕೆ ಶಾಸ್ತ್ರಗಳು ಹಲವಾರು ಅರ್ಥಗಳನ್ನು ಹೇಳಿದೆ. ಇಲ್ಲಿ ಜ್ಯೋತಿರ್ಲಿಂಗ ಅಂದರೆ ಸ್ವಪ್ರಕಾಶಕವಾದಂತಹ ಲಿಂಗ ಅಂತ ಅರ್ಥ. ಅಂದರೆ ಸ್ವಯಂ ತಾನು ತಾನಾಗಿ ಬೆಳಗುತ್ತಿದೆ. ಕಠೋಪನಿಷತ್ ಈ ಮಾತು ಹೇಳುತ್ತೆ, ನ ತತ್ರ ಸೂರ್ಯೋ ಭಾತಿ ನ ಚಂದ್ರತಾರಕಂ ನೇಮಾ ವಿದ್ಯತೋ ಭಾಂತಿ ಕುತೋಯಮಗ್ನಿಃ ತಮೇವ ಭಾಂತಂ ಅನುಭಾತಿ ಸರ್ವಂ ತಸ್ಯ ಭಾಸಾ ಸರ್ವಮಿದಂ ವಿಭಾತಿ.
ಆ ಪರತತ್ವವನ್ನ, ಆ ಶಿವನನ್ನ ಅಥವಾ ಇನ್ಯಾವುದೇ ದೈವವನ್ನ ಸೂರ್ಯನು ಬೆಳಗೋದಿಲ್ಲ, ಚಂದ್ರನು ಬೆಳಗೋದಿಲ್ಲ, ಅಗ್ನಿಯು ಬೆಳಗೋದಿಲ್ಲ. ಆ ಪರತತ್ವದಿಂದ ಸೂರ್ಯನು, ಚಂದ್ರನು, ಅಗ್ನಿಯು ತೇಜಸ್ಸಿನಿಂದ ಪ್ರಕಾಶವಾಗಿ ಹೊಳಿತಾರೆ, ಅವರು ಜಗತ್ತಿಗೆ ಬೆಳಕನ್ನು ಕೊಡ್ತಾರೆ ಅಂತ. ಹೀಗಾಗಿ ಆ ಭಗವತ್ ತತ್ವಕ್ಕೆ ಯಾವುದೇ ಬೆಳಕಿನ ಅವಶ್ಯಕತೆ ಇಲ್ಲ, ಅದು ಸ್ವಪ್ರಕಾಶ, ಸ್ವಯಂ ಪ್ರಕಾಶ ಅಂತ ಹೇಳಿ ತಿಳಿಯಬೇಕು. ಅದರ ಪ್ರಕಾಶವನ್ನ ಸೂರ್ಯರೇ ಮೊದಲಾದವರು ಹೊಂದಿದ್ದಾರೆ, ತನ್ಮೂಲಕ ಆ ಪ್ರಕಾಶ ನಾವು ಹೊಂದುತ್ತಿದ್ದೇವೆ. ಈಗ ಲಿಂಗ ಅನ್ನುವುದಕ್ಕೆ ಹಲವು ಅರ್ಥಗಳನ್ನು ಶಾಸ್ತ್ರಗಳು ಹೇಳೋದನ್ನು ನೋಡ್ತಾ ಹೋಗೋಣ. ಲಿಂಗ ಅಂದರೆ ಮೊದಲನೇ ಅರ್ಥ ಗುರುತು ಅಂತ. ಯಾವುದಕ್ಕೆ ಗುರುತು ಅಂತಂದರೆ ಪರಬ್ರಹ್ಮಕ್ಕೆ ಗುರುತು ಅಂತ ಅರ್ಥ. ಶಂಕರ ಭಗವತ್ಪಾದರು ಪಾಂಡುರಂಗನ ಸ್ತೋತ್ರವನ್ನು ಮಾಡುವಾಗ ಪರಬ್ರಹ್ಮಲಿಂಗಂ ಭಜೆ ಪಾಂಡುರಂಗಂ ಅಂತ ಹೇಳಿದ್ದಾರೆ. ಅಂದರೆ ಪರಬ್ರಹ್ಮನ್ಗೆ ದ್ಯೂತಕವಾಗಿರುವುದನ್ನ ಲಿಂಗ ಅಂತ ಹೇಳಿ ಕರೆಯಬೇಕು ಅಂತ. ಬ್ರಹ್ಮ ಜ್ಯೋತಿ ಸ್ವರೂಪಂಚ ಭಕ್ತಾನುಗ್ರಹ ವಿಗ್ರಹಂ. ಪರಮೇಶ್ವರನೇ ಸೃಷ್ಟಿಗೂ ಪೂರ್ವದಲ್ಲಿ ನಿರಾಕಾರನಾಗಿದ್ದ. ಅದು ಕೇವಲ ಕಾಂತಿಪುಂಜ, ಕೇವಲ ಜ್ಞಾನದ ಸಾಕಾರ ರೂಪ. ಆದರೆ ಆ ಶಕ್ತಿಯು ಸೃಷ್ಟಿ ಮಾಡುವ ಸಂಕಲ್ಪದಿಂದ ಆಕಾರವನ್ನು ಧರಿಸಿತು, ಲಿಂಗರೂಪಿಯಾದ. ಆ ಲಿಂಗರೂಪವನ್ನೇ ಅರೂಪರೂಪ ಅಂತಲೂ ಕರೀತಾರೆ. ಅರೂಪ ರೂಪ, ಅರೂಪ ರೂಪ ಇಲ್ಲ, ರೂಪ ರೂಪ ಇದೆ. ಅಂದರೆ ನಮ್ಮ ಪೂರ್ವಿಕರು, ನಮ್ಮ ಋಷಿಗಳು ಹೇಳ್ತಾ ಇದ್ದಾರೆ, ಲಿಂಗಕ್ಕೆ ಆಕಾರವೂ ಇದೆ, ಆಕಾರವೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅರೂಪ ಕರಚರಣಾದಿಗಳಿಲ್ಲವಾದ್ದರಿಂದ ಅದು ನಿರಾಕಾರ. ಆದರೆ ಗೋಳಾಕಾರವಾಗಿ ಒಂದು ಯಾವುದೋ ಒಂದು ಗುಂಡಾಗಿ ಗೋಳವಾಗಿ ಇರುವುದರಿಂದ ಅದು ಸಾಕಾರ ಅಂತ. ಹೀಗಾಗಿ ಲಿಂಗವೇ ಸಾಕಾರಕ್ಕೂ ನಿರಾಕಾರಕ್ಕೂ ಆಧಾರವಾಗಿದೆ ಅನ್ನುವುದನ್ನು ಪ್ರಪ್ರಥಮವಾಗಿ ತಿಳಿಯಬೇಕು. ಲಿಂಗ ಅನ್ನುವುದು ಶಿವನಿಗೆ ಇರುವ ಹೆಸರು ಅಂತ ಶಾಸ್ತ್ರಗಳು ಹೇಳುತ್ತೆ. ಸರ್ವ ಜಗತ್ತು ಯಾವುದರಲ್ಲಿ ಲಯವಾಗಿದೆಯೋ, ಲೀನವಾಗಿದೆಯೋ ಅದು ಲಿಂಗ ಅಂತ. ಈಗ ಸಮುದ್ರದ ಅಲೆಗಳು ಮತ್ತೆ ಸಮುದ್ರದಲ್ಲೇ ಲಯವಾಗತ್ತೆ. ಹಾಗೆ ಸಮಸ್ತ ಜೀವಿಗಳು ಯಾರಲ್ಲಿ ಇದ್ದಾವೆ ಅಂದರೆ ಪರಮಾತ್ಮನಲ್ಲಿ ಇದ್ದಾವೆ. ಹಾಗೆ ನಮ್ಮಲ್ಲಿ ಪರಮಾತ್ಮನಿದ್ದಾನೆ. ಹಾಗಾಗಿ ನಾವು ಪರಮಾತ್ಮನಲ್ಲಿ ಲೀನವಾಗಿದ್ದೇವೆ, ನಮ್ಮಲ್ಲಿ ಪರಮಾತ್ಮ ಲೀನನಾಗಿದ್ದಾನೆ ಅನ್ನುವಂಥ ಒಂದು ವಿಚಾರ.
ಲಿಂಗ ಅನ್ನುವುದಕ್ಕೆ ಮತ್ತೊಂದು ಅರ್ಥ ಲಯನಾತ್ ಲಿಂಗಮುಚ್ಯತೆ, ಅವನು ಲೀನವಾಗಿರುವುದರಿಂದ ಅವನನ್ನ ಲಿಂಗರೂಪ ಅಂತ ಹೇಳಿ ಕರೀತಾರೆ. ಮತ್ತೊಂದು ದೃಷ್ಟಿಯ ಅರ್ಥ ಲೀಯಮಾನಮಿದಂ ಸರ್ವಂ ಬ್ರಹ್ಮಣ್ಯೇವ ವಿಧೀಯತೆ, ಈ ಸಮಸ್ತವೂ ಸಹ ಪರಬ್ರಹ್ಮನಲ್ಲಿ ಲೀನವಾಗಿದೆ ಅಂತ. ಲಿಂಗವು ಪರಬ್ರಹ್ಮನಿಗೆ ಪ್ರತೀಕವಾದ್ದರಿಂದ ಇದೆಲ್ಲವೂ ಲಿಂಗರೂಪಿಯಾದ ಪರಮಾತ್ಮನಲ್ಲಿ ಲಯವಾಗಿದೆ ಅಂತ ಅರ್ಥ. ಇನ್ನೊಂದು ಶಾಸ್ತ್ರವಾಕ್ಯ ಲಿಂಗಗರ್ಭಂ ಜಗತ್ಸರ್ವಂ, ಜಗತ್ತೆಲ್ಲವೂ ಲಿಂಗದ ಗರ್ಭದಲ್ಲಿದೆ, ಸರ್ವ ಜಗತ್ತು ಲಿಂಗದಲ್ಲಿಯೇ ಇದೆ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಆತ್ಮೀಯರೇ, ಮತ್ತೊಂದು ಪ್ರಧಾನವಾದ ಅರ್ಥ, ವಿಶ್ವವ್ಯಾಪಿಯಾದ ಲಿಂಗದಲ್ಲಿ 55 ತತ್ವಗಳಿದೆ ಅಂತ ವೇದಗಳು ಹೇಳುತ್ತೆ. ಏತೇತ ಪಂಚಾಶತ್ ರುದ್ರಾಯತ್ರ ಸಮಾಶ್ರಿತಾಃ ತದೇಕಂ ಲಿಂಗಮಾಖ್ಯಾತಂ ತತ್ರ ಇದಂ ಸರ್ವಂ ಆಸ್ಥಿತಂ ಅಂತ. ಆದಿಭೂತದಲ್ಲಿ ಅಂದರೆ ಪಂಚಭೂತದಲ್ಲಿ 11 ರುದ್ರ ತತ್ವಗಳಿದ್ದಾವೆ. ಆಧ್ಯಾತ್ಮದಲ್ಲಿ ಅಂದರೆ ನಮ್ಮ ಶರೀರದಲ್ಲಿ 11 ರುದ್ರ ತತ್ವಗಳಿದ್ದಾವೆ. ಅಧಿದೈವದಲ್ಲಿ ಅಂದರೆ ದೇವತೆಗಳಲ್ಲಿ 11 ರುದ್ರ ತತ್ವಗಳಿದ್ದಾವೆ. ಅಂತರಿಕ್ಷದಲ್ಲಿ ಅಂದರೆ ವಿವಿಧ ಜ್ಯೋತಿರ್ಮಂಡಲದಲ್ಲಿ 11 ರುದ್ರ ತತ್ವಗಳಿದ್ದಾವೆ. ಅಧಿಯಜ್ಞದಲ್ಲಿ ಅಂದರೆ ವೈದಿಕವಾದ ಯಜ್ಞ ಕಾರ್ಯದಲ್ಲಿ 11 ರುದ್ರ ತತ್ವಗಳಿರುತ್ತೆ. ಹೀಗೆ ಅಧಿಭೂತ, ಆಧ್ಯಾತ್ಮ, ಅಧಿದೈವ, ಅಂತರಿಕ್ಷ, ಅಧಿಯಜ್ಞ ಈ ಒಂದೊಂದರಲ್ಲೂ 11 11 11 11 11 ರುದ್ರ ತತ್ವಗಳು ಒಟ್ಟು ಸೇರಿ 55 ತತ್ವಗಳಿಂದ ಕೂಡಿರತಕ್ಕಂಥದ್ದು ಪರಿಪೂರ್ಣವಾದ ಲಿಂಗವಾಗಿರುತ್ತೆ ಅಂತ ಹೇಳ್ತಾರೆ. ಅದು ಯಾವುದಯ್ಯ, ನೋಡ್ಲಿಕ್ಕೆ ಸಾಧ್ಯವಿದೆಯಾ ನಮಗೆ ಅಂದರೆ ಹೌದು, ನಾವು ಪ್ರತಿನಿತ್ಯ ಬೆಳಗಿನ ಜಾವದಲ್ಲಿ ಪೂರ್ವ ದಿಕ್ಕಿನಲ್ಲಿ ಕಾಣಬಹುದಾದಂಥ ಸೂರ್ಯ ಭಗವಾನ್, ಅವನೇ ಮಹಾನ್ ಜ್ಯೋತಿರ್ಲಿಂಗ. ಅವನಲ್ಲಿ ಈ 55 ರುದ್ರತತ್ವಗಳು ಅಡಕವಾಗಿರುತ್ತೆ ಅಂತ. ಅದಕ್ಕಾಗಿ ಹೇಳ್ತಾರೆ, ಆದಿತ್ಯಂಚ ಶಿವಂ ವಿದ್ಯಾತ್ ಶಿವಮಾದಿತ್ಯ ರೂಪಿಣಂ ಉಭಯೋರ್ ಅಂತರಂ ನಾಸ್ತಿ ಆದಿತ್ಯಸ್ಯ ಶಿವಸ್ಯ ಚ ಅಂತ ಹೇಳ್ತಾರೆ. ಸೂರ್ಯನನ್ನು ಶಿವ ಎಂದು ತಿಳಿಯಬೇಕು, ಶಿವನೇ ಸೂರ್ಯ ಎಂದು ತಿಳಿಯಬೇಕು. ಈ ಇಬ್ಬರಲ್ಲಿ ಅಂತರವನ್ನು ಮಾಡದೆ ಆದಿತ್ಯನೇ ಶಿವ, ಶಿವನೇ ಆದಿತ್ಯ ಅನ್ನುವಂಥದ್ದನ್ನು ಮನನ ಮಾಡಬೇಕು. ಸೂರ್ಯಮಂಡಲ ಮಧ್ಯಸ್ಥಂ ಸಾಂಬಂ ಸಂಸಾರ ಭೇಷಜಂ ನೀಲಗ್ರೀವಂ ವಿರೂಪಾಕ್ಷಂ ನಮಾಮಿ ಶಿವಮವ್ಯಯಂ.
ರುದ್ರದಲ್ಲಿ ಒಂದು ಧ್ಯಾನ ಶ್ಲೋಕವಿದೆ, ಅದು ಶಿವಲಿಂಗದ ತತ್ವವನ್ನೇ ಹೇಳ್ತಾ ಇದೆ. ಆಪಾತಾಲ ನಭಸ್ಥಲಾಂತ ಭುವನ ಬ್ರಹ್ಮಾಂಡಮಾವಿಸ್ಫುರತ್ ಜ್ಯೋತಿಸ್ಫಾಟಿಕಲಿಂಗ ಮೌಳಿ ವಿಲಸತ್ ಪೂರ್ಣೇಂದು ವಾಂತಾವೃತೈ ಅಸ್ತೋಕಾಪ್ಲುತಮೇಕಮೀಶಮನಿಶಂ ರುದ್ರಾನುವಾಕಾಂಜಪನ್ ಧ್ಯಾಯೇ ದೀಪ್ಸಿತ ಸಿದ್ಧಯೇ ಧ್ರುವಪದಂ ವಿಪ್ರೋಭಿಷಂಚೇಚ್ಛಿವಂ. ನೋಡಿ, ಈ ಧ್ಯಾನ ಶ್ಲೋಕದಲ್ಲಿ ಶಿವನ ಯಾವುದೇ ಸಕಲ ಸಾಕಾರ ರೂಪವನ್ನು ವರ್ಣನೆ ಮಾಡಲಿಲ್ಲ. ಆ ಶಕ್ತಿಯು, ಆ ಶಿವಶಕ್ತಿಯು, ಆ ಲಿಂಗಶಕ್ತಿಯು, ಆ ಪರಬ್ರಹ್ಮಶಕ್ತಿಯು ಪಾತಾಳದಿಂದ ಕೆಳಗೆ ಹಾಗೆ ಆಕಾಶವನ್ನೂ ಮೀರಿ ನಿಂತಿರುವ ಬ್ರಹ್ಮಾಂಡವೆಲ್ಲ ವ್ಯಾಪಿಸಿರುವಂಥ ಮಹಾನ್ ಸಚ್ಚಿತ್ತಾನಂದ ಸ್ವರೂಪ, ಚೈತನ್ಯ ಸ್ವರೂಪ. ಆ ಶಕ್ತಿಯು ಮಹಾಜ್ಯೋತಿಯಾಗಿದೆ, ಶುದ್ಧವಾದ ಸ್ಫಟಿಕದಂತೆ ನಿರ್ಮಲವಾಗಿ ಹೊಳಿತಾ ಇದೆ. ಹಾಗಾಗಿ ಅದು ಸ್ವಪ್ರಕಾಶಕ್ಕೆ ಗುರುತು ಮತ್ತು ಯಾವುದೇ ವಿಧವಾದ ವಿಕಾರವಿಲ್ಲದ್ದು. ಅದು ಸಂಪೂರ್ಣವಾಗಿ ಅಮೃತದಿಂದ ಆವೃತವಾಗಿದೆ. ಇಂತಹ ಏಕಮಾತ್ರವಾದ ಈಶ್ವರಿ ಶಕ್ತಿಯನ್ನು ನಾನು ಯಾವಾಗಲೂ ರುದ್ರಾನುವಾಕವನ್ನು ಹೇಳುವಾಗ ಧ್ಯಾನ ಮಾಡುತ್ತೇನೆ ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಾ ಆರಂಭ ಮಾಡುವುದು ಅಂತ. ಇಂತಹ ಸರ್ವವ್ಯಾಪ್ತಕವಾದಂತಹ ಆ ಭಗವತ್ ಶಕ್ತಿ, ಚಿತ್ಶಕ್ತಿ, ಸಚ್ಚಿತ್ತಾನಂದ ಶಕ್ತಿ ವಿಶ್ವವೆಲ್ಲ ವ್ಯಾಪಿಸಿದೆ, ಬ್ರಹ್ಮಾಂಡವೆಲ್ಲ ವ್ಯಾಪಿಸಿದೆ. ಹಾಗೆಯೇ ನಮ್ಮ ಶರೀರ ಪಿಂಡಾಂಡ ಅಂತ ಕರಿತೇವೆ. ಈ ಪಿಂಡಾಂಡದಲ್ಲಿ ವ್ಯಾಪಿಸಿರುವಂಥದ್ದು ಆ ಭಗವತ್ ಶಕ್ತಿಯೇ. ಆ ಒಂದು ಶಕ್ತಿ, ಆ ಚೈತನ್ಯ ಶಕ್ತಿಯಿಂದಲೇ, ಆ ಸಚ್ಚಿದಾನಂದವಾದಂಥ ಆತ್ಮಶಕ್ತಿಯಿಂದಲೇ ನಮ್ಮ ಶರೀರವೆಲ್ಲ, ಈ ಪಿಂಡಾಂಡವೆಲ್ಲ ಕೆಲಸವನ್ನು ಮಾಡ್ತಾ ಇದೆ, ಕ್ರಿಯಾಶೀಲವಾಗಿದೆ ಅಂತ. ಹೀಗಾಗಿ ನಮ್ಮ ಶರೀರದಲ್ಲೂ 12 ಜ್ಯೋತಿರ್ಲಿಂಗಗಳಿದ್ದಾವೆ ಅಂತ ಹೇಳ್ತಾರೆ. ಕರ್ಮಜ್ಞಾನಖ ದಶಕಂ, ಜ್ಞಾನೇಂದ್ರಿಯ 5, ಕರ್ಮೇಂದ್ರಿಯ 5, ಎರಡೂ ಸೇರಿ 10 ಆಯಿತು. ಇನ್ನು ಮನಸ್ಸು ಹಾಗೂ ಜೀವಾತ್ಮ ಎರಡೂ ಸೇರಿದರೆ 12 ಆಗತ್ತೆ. ಈ 12 ಅನ್ನುವಂಥದ್ದು ಜ್ಯೋತಿರ್ಲಿಂಗವಾಗಿದೆ. ಈ 12 ಜ್ಯೋತಿರ್ಲಿಂಗಗಳು ಬೆಳಗಬೇಕಾದರೆ ಪ್ರಧಾನವಾದದ್ದು ಚೈತನ್ಯ. ಹೀಗಾಗಿ ಆ ಚೈತನ್ಯವೇ ಶಿವ. ಈ ಶಿವ ಏನಾದರೂ ಈ ಪಿಂಡಾಂಡದಿಂದ ಹೊರಗಡೆ ಹೋದರೆ ಇದು ಶವವಾಗತ್ತೆ. ಹಾಗಾಗಿ ಹೀಗೆ ಸರ್ವವ್ಯಾಪ್ತನಾಗಿಯೂ ನಮ್ಮೊಳಗೆ ಇರುವಂತಹ ಶಿವನನ್ನು ನಾವು ತಿಳಿಯಬೇಕಾದರೆ ಮೊದಲು ನಾವು ಶಿವಾಲಯಗಳನ್ನು ದರ್ಶನ ಮಾಡಬೇಕು, ಸ್ವಯಂಭೂ ತೀರ್ಥಕ್ಷೇತ್ರಗಳಲ್ಲಿ ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡಬೇಕು.
ಈಗಾಗಲೇ ಹೇಳಿದಂತೆ ಇದರಿಂದ ಚಿತ್ತಶುದ್ಧಿಯಾಗತ್ತೆ, ಪಾಪಗಳು ದೂರವಾಗುತ್ತೆ, ಅಜ್ಞಾನದ ಆ ಪರದೆ ಹರಿತಾ ಹೋಗುತ್ತೆ. ಆಗ ಕ್ರಮೇಣ ನಮ್ಮಲ್ಲಿ ಆ ಭಗವತ್ ತತ್ವ ಸಿದ್ಧಿಯಾಗ್ತಾ ಹೋಗುತ್ತೆ ಅಂತ. ಇಷ್ಟು ಸುದೀರ್ಘವಾದ ಪೀಠಿಕೆಯೊಂದಿಗೆ ದ್ವಾದಶ ಜ್ಯೋತಿರ್ಲಿಂಗಗಳು ಮತ್ತೆ ಆ ಒಂದೊಂದು ಒಂದೊಂದು ಪ್ರತ್ಯೇಕವಾದ ಲಿಂಗದ ಮಹತ್ವ, ಅದರ ಹಿನ್ನೆಲೆ ಇರುವ ಕಥೆಗಳು, ಅದು ನಮಗೆ ಏನನ್ನು ಹೇಳ್ತಾ ಇದೆ ಮತ್ತು ಅದರ ಸುಂದರವಾದಂತಹ ಚಿಂತನೆಗಳನ್ನು ನಾವು ಮುಂದಿನ ಉಪನ್ಯಾಸಗಳಲ್ಲಿ ತಿಳಿತಾ ಹೋಗೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.